ಹಿಂಗ್ ಮಾಡಿದ್ರೆ ಏನಪ್ಪ ಮಾಡೋದು? ನಮ್ಮಂತರ್ ಏನ ಒಂದೊಂದ್ ಮಕ್ಳು ಮಾಡಿಕೊಂಡು ಹಿಂಗ್ ಸಾಯ್ಸರೆ ಏನ್ ಮಾಡ್ಲಿ? ಅವ್ರ ಮನೆ ಹಾಳಾಗ್ ಹೋಗ್ಲಿ ಬಿಡೋಣ. ನಮ್ಮಂತವ್ರು ಹೊರಡ ಗೋಳು ತೊಡ್ತಂಗಿರಲ್ಲ. ಅವ್ರ ಮನೆ ಗುಡ್ಸ್ಕೊಂಡ ಅದ್ರಾಗ ಹೋಗ್ಲಿ. ಅವ್ರೇ ನನ್ ಮಗನ್ ತಂದ್ಕೊಡ್ಲಿ. ಈಗ ನನ್ ಮಗನ್ನ ನನ್ ಮಗನ್ ತಂದ್ಕೊಡ್ಬೇಕು. ನಮ್ ಗೋಳ್ ತೊಡ್ತಂಗಿರಲ್ಲ ಅವ್ರಿಗೆ, ನಮ್ ಗೋಳ್ ತೊಡ್ತಂಗಿರಲ್ಲ. ಹಿಂಗ್ ಮಾಡಿದ್ರೆ ಏನಪ್ಪ ಮಾಡೋದು? ನಮ್ಮಂತರ್ ಏನ ಒಂದೊಂದ್ ಮಕ್ಳು ಮಾಡಿಕೊಂಡು ಹಿಂಗ್ ಸಾಯ್ಸರೆ ಏನ್ ಮಾಡ್ಲಿ? ಅವ್ರ ಮನೆ ಹಾಳಾಗ್ ಹೋಗ್ಲಿ ಬಿಡೋಣ. ನಮ್ಮಂತವ್ರು ಹೊರಡ ಗೋಳು ತೊಡ್ತಂಗಿರಲ್ಲ. ಅವ್ರ ಮನೆ ಗುಡ್ಸ್ಕೊಂಡ ಅದ್ರಾಗ ಹೋಗ್ಲಿ. ಅವ್ರೇ ನನ್ ಮಗನ್ ತಂದ್ಕೊಡ್ಲಿ. ಈಗ ನನ್ ಮಗನ್ನ ನನ್ ಮಗನ್ ತಂದ್ಕೊಡ್ಬೇಕು. ನಮ್ ಗೋಳ್ ತೊಡ್ತಂಗಿರಲ್ಲ ಅವ್ರಿಗೆ, ನಮ್ ಗೋಳ್ ತೊಡ್ತಂಗಿರಲ್ಲ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.